ನಾನೇನು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕು ಅಂತ ಯಾವತ್ತೂ ಕೂಡ ಬಯಸಿದವನಲ್ಲ. ಎಲ್ಲ ಕಡೆ ಪಾಪ ಇವತ್ತು ನಾವು ಮದನಹಳ್ಳಿಗೆ ಹೋಗಿದ್ವು, ಮತ್ತೆ ಆ ಮೊರಾರ್ಜಿ ದೇಸಾಯಿ ಇನ್ಸ್ಟಿಟ್ಯೂಷನ್ಗೆ ಹೋಗಿದ್ದು. ಮದನಹಳ್ಳಿಯಲ್ಲಿ ಒಂದು ಗ್ರಾಮ ಪಂಚಾಯತಿ ಉದ್ಘಾಟನೆ ಸರ್ಕಾರಿ ಕಾರ್ಯಕ್ರಮ ಇತ್ತು. ಅವರೆಲ್ಲ ಕೂಡ ಭಾಗವಹಿಸಿದೆ. ಎಲ್ಲ ಕಡೆ ಪಾಪ ಜನ ಆಶೀರ್ವಾದ ಮಾಡಿದರು. ನೀವು ವಿಶೇಷವಾಗಿ ಬಹಳ ಕಲ್ಲೂರಿನ ಜನತೆ, ವೆಂಕಟರೆಡ್ಡಿ ಮತ್ತು ಎಲ್ಲ ಮುಖಂಡರು ಸೇರಿಕೊಂಡು ಸುರೇಶ್ ಎಲ್ಲ ಚೌಡೇಶ್ವರಿ ಯುವಕ ಸಂಘದ ವತಿಯಿಂದ ತಾವೆಲ್ಲ ಕೂಡ ಬಹಳ ಅದ್ದೂರಿಯಿಂದ ತಾವೆಲ್ಲ ಕೂಡ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ. ಬಹಳ ಸಂತೋಷ. ನಿಮಗೆಲ್ಲ ಕೂಡ ದೇವರು ಒಳ್ಳೆಯ ಆರೋಗ್ಯ ಭಾಗ್ಯ ದಯಪಾಲಿಸಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತಾ ಬಹಳ ಸಂತೋಷ ಇವತ್ತು. ನಮಗೇನು ದೇವರ ಆರೋಗ್ಯ ಕೊಟ್ಟರೆ ಸಾಕು, ಏನು ಬೇಡ, ಮಿಕ್ಕಿದೆಲ್ಲ ಮಾಮೂಲಾಗಿ ನಡೆಯುತ್ತೆ. ಅದರಿಂದ ಬಹಳ ಸಂತೋಷ. ನೀವು ಮಾತಾಡೋದಕ್ಕೆ ಅನೇಕ ಜನ ಇವತ್ತು ಫೋನ್ಗಳಲ್ಲಿ ವಿಶ್ ಮಾಡಿದ್ರು, ಮತ್ತೆ ಅನೇಕ ಜನ ಬಂದಿದ್ರು, ಇನ್ನ ಮನೆ ಹತ್ರ ಕಾದ್ಕೊಂಡಿದ್ದಾರೆ, ಮತ್ತೆ ರಾಯಲ್ಪಾಡು ಹತ್ರ ಕೂಡ ಹೋಗ್ಬೇಕಾಗಿದೆ ನಾನು. ಎಲ್ಲ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ಆದ್ದರಿಂದ ದಯಮಾಡಿ ನೀವು ಎಲ್ರಿಗೂ ಊಟ ಗೀಟ ಹಾಕಿ ಅವರು ವ್ಯವಸ್ಥೆ ಮಾಡಿ ಅಂತ ತಮ್ಮನ್ನೆಲ್ಲ ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಬಹಳ ಅದ್ದೂರಿಯಿಂದ ತಾವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ. ನಿಮಗೆಲ್ಲ ನಾನು ಚಿರಋಣಿ ಅಂತ ತಿಳಿಸ್ತಾ, ಈ ಊರಿನ ಗ್ರಾಮಸ್ಥರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಮತ್ತೊಮ್ಮೆ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಒಂದು ಕಲ್ಲೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ನಮ್ಮ ಶಾಸಕರಾದ GK Venkataramana ಅವರಿಗೆ ಹುಟ್ಟುಹಬ್ಬದ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರು ಉಪಸ್ಥಿತರಿದ್ದಾರೆ. ಎಲ್ಲ ಗ್ರಾಮಸ್ಥರು, ಬೇರೆ ಎಲ್ಲ ವೆಂಕಟಶಿವಾರೆಡ್ಡಿ ಜೆಡಿಎಸ್ ಪಕ್ಷದ ಅಭಿಮಾನಿಗಳು ಎಲ್ಲರೂ ಇದ್ದಾರೆ, ಪತ್ರಕರ್ತ ಬಂಧುಗಳಿದ್ದಾರೆ. ವಿಶೇಷವಾಗಿ ಈ ಒಂದು ಗ್ರಾಮದಲ್ಲಿ ಗ್ರಾಮಸ್ಥರು ಪ್ರತಿ ವರ್ಷ ಚೌಡೇಶ್ವರಿ ಯುವಕ ಸಂಘದ ವತಿಯಿಂದ ಎಲ್ಲರೂ ಶಂಕರರೆಡ್ಡಿ ಆಗಿ ಸಹ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಭಾಗಿಯಾಗ್ತಾರೆ. ಮೊದಲನೇದಾಗಿ ಅವರಿಗೆಲ್ಲ ಕೂಡ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಮೊದಲನೇದಾಗಿ ನಮ್ಮ ಶಾಸಕರಾದ GK Venkataramana ಅವರಿಗೆ 78ನೇ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ಕಾರ್ಯಕ್ರಮದ ಮುಖಾಂತರ ಹೇಳಲಿಕ್ಕೆ ಬಯಸುತ್ತೇನೆ. ಈಗ ಯಾವ ರೀತಿ ಹುಟ್ಟುಹಬ್ಬದ ಕಾರ್ಯಕ್ರಮ ಆಚರಿಸ್ತೀವೋ ಎಲ್ಲದರಲ್ಲೂ ಕೂಡ ಇದೇ ಹುಮ್ಮಸ್ಸು ಅಭಿಮಾನ ಎಲ್ಲ ಕೂಡ ಇರಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಮತ್ತೆ ಈಗ ವಿಶೇಷವಾಗಿ ನಾನು ಮೊದಲನೇದಾಗಿ ನಮ್ಮ ಶಾಸಕರಿಗೆ, ಎರಡನೇದಾಗಿ ನಮ್ಮ ಶಾಸಕರಿಗೆ ಆಯುಷು, ಆರೋಗ್ಯ, ಭಾಗ್ಯ, ಅಧಿಕಾರ ಎಲ್ಲವೂ ಕೂಡ ದೇವರು ದಯಪಾಲಿಸಲಿ ಅಂತೇಳಿ ಸಮಸ್ತ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಕಾರ್ಯಕರ್ತರ ಬಂಧುಗಳ ಪರವಾಗಿ ಭಗವಂತನಲ್ಲಿ ಕೇಳ್ಕೊಳ್ಳಿಕ್ಕೆ ಬಯಸುತ್ತೇನೆ.